ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಎರಡು ಶ್ಲೋಕ ಐವತ್ನಾಲ್ಕು. ಅರ್ಜುನ ಉವಾಚ. ಅರ್ಜುನನಿಗೆ ಕೆಲವು ಪ್ರಶ್ನೆಗಳಿದ್ದಾವೆ, ಅದನ್ನು ಕೇಳಬೇಕು ಅಂತ ಅವನು ಭಗವಂತನಲ್ಲಿ ಕೇಳ್ತಾನೆ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಹಿ ಕಿಂ ಪ್ರಭಾತೇಶ ಕಿಮಾಸೀತ ವೃಜೇತ ಕಿಂ. ಅಂದರೆ ಸ್ಥಿತಪ್ರಜ್ಞ ಅನ್ನುವಂತಹ ಯೋಗಿಗಳು ಯಾವ ರೀತಿ ಇರ್ತಾನೆ ಮತ್ತು ಅವನ ಜೀವನ ಯಾವ ಥರ ಇರ್ತದೆ, ಇದನ್ನು ತಿಳ್ಕೊಳ್ಳೋದಕ್ಕೆ ಅವನು ಭಾಳಷ್ಟು ಆಸಕ್ತಿ ಉಂಟಾಗಿದೆ. ಸ್ಥಿತಪ್ರಜ್ಞನ ಬಗ್ಗೆ ಕೇಳ್ತಾನೆ. ಅದಕ್ಕೆ ಶ್ರೀ ಭಗವಾನ್ ಉವಾಚ ಮುಂದಿನ ಶ್ಲೋಕದಲ್ಲಿ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ಯ ದೋಚ್ಯತೆ. ಅದಕ್ಕೆ ಭಗವಂತನ ಉತ್ತರ, ಎಲೈ ಅರ್ಜುನನೇ, ಈ ಪುರುಷನು ಅಂದರೆ ಸ್ಥಿತಪ್ರಜ್ಞನು ಮನಸ್ಸಿನಲ್ಲಿರುವ ಎಲ್ಲ ಕಾಮನೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಆತ್ಮನಿಂದ ಆತ್ಮನಲ್ಲಿಯೇ ಸಂತುಷ್ಟನಾಗಿರುವಾಗ ಅವನನ್ನು ಸ್ಥಿತಪ್ರಜ್ಞನೆಂದು ಹೇಳಲಾಗುತ್ತದೆ ಅಂತ ಒಂದು ಸಮಂಜಸವಾದಂತಹ ಉತ್ತರವನ್ನು ನೀಡಿದ್ದಾನೆ. ಅಂದರೆ ಆತ್ಮನ್ನೇವ ಆತ್ಮನೇ ತುಷ್ಟತೆ ಅಂದರೆ ಯಾರ ಯಾವ ಒಂದು ಯೋಗಿಯು ತನ್ನಲ್ಲಿ ತಾನೇ ಸಂತುಷ್ಟನಾಗಿ ಯಾವಾಗಲೂ ಇರ್ತಾನಲ್ಲ, ಅವನಿಗೆ ಸ್ಥಿತಪ್ರಜ್ಞ ಅಂತ ಹೇಳ್ಬೋದು ಅಂತ ಒಂದು ಉತ್ತರ. ಈಗ ತನ್ನಲ್ಲೇ ತಾನು ಸಂತುಷ್ಟನಾಗಿರುವುದು ಅಂದ್ರೆ ಏನಪ್ಪ ಅಂದರೆ, ನಾವು ಎಲ್ಲ ನಮ್ಮ ಸಂತೋಷಕ್ಕಾಗಿ ಹೊರಗಿನ ವಿಷಯಗಳನ್ನು ಬಯಸ್ತೇವೆ. ಅಂದರೆ we seek our happiness from external forces. ಹೊರಗಡೆಯಿಂದ ಹೊರಗಡೆಯಿಂದ ಎಷ್ಟೋ ಸಂತೋಷವನ್ನು ಯಾರಿಂದಲಾದರೂ ಯಾವ ವಸ್ತುವಿನಿಂದಾದರೂ ಬಯಸಿದರೆ ಅದು ಅದಕ್ಕೇನು ಗ್ಯಾರಂಟಿ ಇಲ್ಲ. ನಾವು ಏನೋ ಒಂದು ಜಾಮೂನ್ ತಿನ್ನಬೇಕು, ಸ್ವೀಟ್ ತಿನ್ನಬೇಕು ಅಂತ ಬಯಸ್ತೇವೆ. ಅದು ತಿಂದ ಮೇಲೆ ನಮಗೆ ಸಂತೋಷ ಆಗುತ್ತೆ ಅಂತ ಒಂದು ಭಾವನೆ, ಕರೆಕ್ಟಾ? ಅದನ್ನೇ ಎರಡು ಜಾಮೂನ್ ತಿಂದರೆ ಎರಡು ಪಟ್ಟಾಗಬೇಕು, ನಾಲ್ಕು ತಿಂದರೆ ಐದು, ಹತ್ತು ಜಾಮೂನ್ ತಿಂದರೆ ಏನಾಗುತ್ತೆ? ಹತ್ತು ಪಟ್ಟು ಸಂತೋಷವಾಗಿರ್ತೀರಾ? ನೆವರ್. ಬಹುಶಃ ಮೊದಲೇ ಸಿಹಿ ತಿಂಡಿಯ ಸಮೇತ ಎಲ್ಲ ನಮಗೆ ಅದು ವಾಪಸ್ ಬಂದ್ಬಿಡುತ್ತೆ. ಸೊ ಅತಿ ಸರ್ವತ್ರ ವರ್ಜಯೇತ್. ವಸ್ತುವಿನಲ್ಲಿ ಸಂತೋಷ ಇಲ್ಲ. ಹಾಗಾದರೆ ವ್ಯಕ್ತಿಗಳಲ್ಲಿ ಸಂತೋಷ ಇದೆಯಾ? ಎಲ್ಲರೂ ಸುಖವಾಗಿರಬೇಕು ಅಂತ ಮದುವೆ ಮಾಡ್ಕೋತಾರೆ, ಕರೆಕ್ಟಾ? ಎಲ್ಲರೂ ಮದುವೆ ಆಗಿದ್ದಾರೆ, ಸಂತೋಷ ಹಾಗಾದರೆ ಮದುವೆ ಆದಮೇಲೆ ಜಾಸ್ತಿ ಆಗಬೇಕು. ಸಂಸಾರದಲ್ಲಿ ಮಗು ಆದಮೇಲೆ ಇನ್ನೂ ಜಾಸ್ತಿ ಸಂತೋಷ, ಎರಡು ಮಕ್ಕಳಾದಮೇಲೆ ಹಾಗೆ ಮಕ್ಕಳು ಮೊಮ್ಮಕ್ಕಳು ಸಂಸಾರ ಬೆಳೀತಾ ಇದ್ದ ಹಾಗೆಯೇ ನಮ್ಮ ಸಂತೋಷ ದ್ವಿಗುಣಗೊಂಡು ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಿಗೆ ಆಗುವಂತಹ ಸನ್ನಿವೇಶ ಇರಬೇಕಾಗಿತ್ತು. ಅದರ ಎಲ್ಲರ ಅನುಭವ ಏನಿದೆ? ಹಾಂ, ಹೇಳಿ ಸ್ವಲ್ಪ. ಅನುಭವದಲ್ಲಿ ಏನಿದೆಯಪ್ಪ ಅಂತಂದರೆ, ಈ ಸಂಸಾರ ಕೂಪದಲ್ಲಿ ಯಾಕಾದರೂ ಬಿದ್ದನಪ್ಪ ಅಂತ ಎಲ್ಲರೂ ಭಾಳಷ್ಟು ವ್ಯಥೆ ಪಡ್ತಾ ಇದ್ದಾರೆ. ಹೊರಗೊರಗೆ ನೋಡಲಿಕ್ಕೆ ಸ್ವಲ್ಪ ನಗನಗ್ತಾ ಇರ್ಬೋದು, ಆದರೆ ನಿಜವಾಗಿಯೂ ವೇದನೆ. ಆ ಒಂದು ಸಂಸಾರ ಸುಖ ಅನ್ನೋದು ಕ್ಷಣಿಕವಾದದ್ದು. ವ್ಯಕ್ತಿಗಳಿಂದ ಅಥವಾ ವಸ್ತುಗಳಿಂದ ಸಂತೋಷ ದೊರೀತದೆ ಅನ್ನೋದು ಭ್ರಮೆ. ಹಾಗಾದರೆ ಭಗವಂತನ ವಾಣಿ ಏನಪ್ಪ ಅಂತಂದರೆ, ಆಗ ನಿಜವಾದ ಸಂತೋಷ ಎಲ್ಲಿದೆಪ್ಪ? ಚಿಕ್ಕ ಮಕ್ಕಳಿದಾವೆ ನೋಡಿ, ಚಿಕ್ಕ ಮಕ್ಕಳು ಯಾವಾಗಲೂ ಸಂತೋಷವಾಗಿರ್ತಾವೆ. ಯಾಕೆ ಹೇಳಿ? ಯಾಕಂದರೆ ಅವು ತಂಪಾಡಿ ತಾವು ಆಟ ಆಡಿಕೊಂಡು ಆನಂದವಾಗಿದ್ದಾವೆ. ಅದಕ್ಕೆ ಸಂತೋಷ ಪಡಬೇಕು ಅಂತ ಒಂದು ಸಿಹಿ ತಿಂಡಿ ನೀವು ಕೊಟ್ಟರೆ ಅಥವಾ ಊಟ ತಿಂಡಿ ತಿನ್ಕೊಂಡು ಹೋಗಪ್ಪ ಆಟ ಆಡೋಕ್ಕೆ ಅಂತ ಹೇಳಿದರೆ ಮಕ್ಕಳು ಹ್ಞೂ ಹ್ಞೂ ಅಂತ ಹೇಳ್ತಾರೆ. ಮಕ್ಕಳಿಗೆ ಸಂತೋಷ ಸಿಗೋದು ಆಟದಿಂದ ಹೊರತು ಊಟದಿಂದಲ್ಲ. ನಾವು ತಿಂಡಿ ತಿನಿಸುಗಳನ್ನು ತಿನ್ನೋದ್ರಿಂದ ಸಂತೋಷ ಆಗೋಲ್ಲ. ಆಟದ ಒಂದು ಕ್ರೀಡೆಯ ಮನೋಭಾವದಲ್ಲಿದ್ದಾಗ ಸಂತೋಷ ಹೆಚ್ಚು ಪಟ್ಟು ಜಾಸ್ತಿ ಆಗ್ತದೆ ಅಂತ ಮಕ್ಕಳು ಯಾವಾಗಲೂ ಆಟ ಆಡ್ಕೊಂಡಿರ್ತಾರೆ, ಕರೆಕ್ಟಾ? ಸೊ ಬಾಲ್ಯ ಅವಸ್ಥೆ ಕ್ರೀಡಾಸಕ್ತ ಅಂತ ಹೇಳ್ತಾರೆ. ಅಂದರೆ ಕ್ರೀಡೆಗಳಲ್ಲಿ ಆಸಕ್ತರಾಗಿರ್ತಾರೆ. ಅದು that is the spirit of happiness. ಅದು ನಿಜವಾದ ಸಂತೋಷ ಆಟ ಆಡೋದ್ರಲ್ಲಿದೆ. ಆಟದಲ್ಲಿ ಮಗ್ನರಾದಾಗ ಸಂತೋ ಅದು ಆತ್ಮನ್ನೇವ ಆತ್ಮನೇ ಪಶ್ ತುಷ್ಟತಿ ಅಂತ ಹೇಳ್ತಾರಲ್ಲ, ಹಾಗೆ ತನ್ನಲ್ಲಿ ತಾನು ಒಂದಾಗಿ ಮಗು ಆಟ ಆಡ್ಕೊಂಡಿದ್ದಾಗ, ಕೆಲವು ಮಕ್ಕಳು ನೋಡಿದ್ದೇನೆ ನಾನು, ಒಂದೇ ಮಗು ಒಂದೇನೋ ಒಂದು ಚಿಕ್ಕದಾದಂಥ ಒಂದು ಆಟಿಕೆ ಸಾಮಾನು ಕೊಡಿಸ್ಬಿಟ್ರೆ ತಾಸುಗಟ್ಟಲೆ ಅದರಲ್ಲಿ ಆಟ ಆಡ್ತದೆ, ಬೇರೆ ಯಾರು ಬೇಕಾಗಿಲ್ಲ. ನೋಡಿದ್ದೀರಾ? ಓ that means ಆ ಒಂದು ಯೋಗ ಸ್ಥಿತಿ, ಸ್ಥಿತಪ್ರಜ್ಞನ ಸ್ಥಿತಿ ಆ ಮಗುವಿಗೆ ಬಂದುಬಿಟ್ಟಿದೆ, ಸಹಜವಾಗಿ ಬಂದಿದೆ, ಕರೆಕ್ಟಾ? ಸೊ ತನ್ನಲ್ಲೇ ತಾನು ಸಂತುಷ್ಟನಾಗಿರುವಂತಹ ಸ್ಥಿತಿ ಸ್ಥಿತಪ್ರಜ್ಞ ಅಂತ ಹೇಳಿದ್ದಾರೆ.
ಇದನ್ನು ದೊಡ್ಡವ್ರು ಹೇಗೆ ರೂಢಿ ಮಾಡ್ಕೋಬೇಕಪ್ಪ? ದೊಡ್ಡವ್ರು ರೂಢಿ ಮಾಡ್ಕೊಳ್ಳೋದು ತುಂಬ ಸುಲಭ. ಮಗುವಿನ ಥರ ಆಗ್ಬಿಡೋದು. ಅಂದರೆ ಮಗುವಿನ ಥರ ಡ್ರೆಸ್ ಹಾಕ್ಕೊಳ್ಳೋದಲ್ಲ. Don't become childish. So enlightenment is to become childlike. ಯೋಗ ಸ್ಥಿತಿ, ಸ್ಥಿತಪ್ರಜ್ಞನ ಸ್ಥಿತಿ ಅಂದರೆ ಮಗುವಿನ ತರಹ, ಮಗುವಿನ ಸ್ಪಿರಿಟ್ ಆಫ್ ಎಂಥೂಸಿಯಾಸಮ್, ಆ ಸ್ಪೋರ್ಟಿವ್ ಸ್ಪಿರಿಟ್, ಆ ಒಂದು ಕ್ರೀಡಾ ಮನೋಭಾವ ನಮ್ಮ ಜ ನಮ್ಮಲ್ಲಿ ಯಾವಾಗ ಉದಯ ಆಗುತ್ತಲ್ಲ ಆವಾಗ ನಾವು ಸ್ಥಿತಪ್ರಜ್ಞರಾಗ್ತೇವೆ. ಅಂದರೆ ಹೊರಗಡೆ ಸಂಸಾರದ ಯಾವ ತಾಪತ್ರಯಗಳಿಗೂ ತಲೆ ಕೆಡಿಸಿಕೊಳ್ಳೋದಿಲ್ಲ. ಹಾಗಾದರೆ ಇದನ್ನು ನಾವು ಹೇಗಪ್ಪ ಪಡೆಯೋದು ಅಂತಂದರೆ, ಆಗಲೇ ಅದಕ್ಕೂ ಉತ್ತರ ಹೇಳಿದ್ದಾರೆ, ಅಭ್ಯಾಸ ಏನದು, ಅಭ್ಯಾಸದಿಂದ ಇದನ್ನು ಪಡಿಬೋದು. ಪ್ರಾಕ್ಟೀಸ್. ಏನು ಪ್ರಾಕ್ಟೀಸ್ ಮಾಡಬೇಕಪ್ಪ? ನಾನು ನನ್ನಲ್ಲೇ ನಾನು ಸಂತುಷ್ಟನಾಗಿರೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಮಾಡಬೇಕಪ್ಪ? ತುಂಬ ಸುಲಭ. ಧ್ಯಾನಸ್ಥರಾಗಿ ಕಣ್ಣು ಮುಚ್ಚಿಕೊಂಡು ಧ್ಯಾನ ಸ್ಥಿತಿಯಲ್ಲಿ ನಿಮ್ಮಲ್ಲೇ ನೀವಾಗಿರ್ತೀರ. ಯಾಕೆಂದರೆ ಧ್ಯಾನದಲ್ಲಿ ನೋಡಿ, ನೀವೇ ಅನುಭವ ಮಾಡಿ. ಈಗ ಕೆಲವು ನಿಮಿಷ ಧ್ಯಾನ ಮಾಡುವ, ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಳಿ. Just close your eyes, be with yourself. ಸುಮ್ಮನೆ ನಿಮ್ಮ ಜೊತೆಗೆ ನೀವಿರಿ. So being with oneself is meditation. ಹೊರಗಡೆ ಯಾವ ಶಬ್ದ ಕೇಳಿದರೂ ತಾತ್ಸಾರ ಮಾಡಿ, ಜಸ್ಟ್ ಇಗ್ನೋರ್. ಮನಸ್ಸಿನ ಒಳಗಡೆ ಬರುವಂತಹ ಯಾವುದೇ ಯೋಚನೆಗಳಿಗೂ ಪ್ರತಿಕ್ರಿಯೆ ನೀಡಬೇಡಿ. ಯಾವುದೇ ಯೋಚನೆ ಬಂದರೂ ಪರವಾಗಿಲ್ಲ, let go all your thoughts, good or bad. ಯಾವ್ದು ಬಂದರೂ ಪರವಾಗಿಲ್ಲ ಅಂತ ಎಲ್ಲ ಯೋಚನೆಗಳನ್ನು ಅವು ಹೇಗೆ ಬರ್ತಾವಲ್ಲ ಹಾಗೇ ಬಿಟ್ಬಿಡಿ. Just let go and be with yourself in silence. ಹಲವು ನಿಮಿಷಗಳು, ಸುಮಾರು ಒಂದು ಹತ್ತು ಹದಿನೈದು ನಿಮಿಷಗಳು ಅದೇ ಸ್ಥಿತಿಯಲ್ಲಿರಬೇಕು. ನೋ ರಿಯಾಕ್ಷನ್ ಫ್ರಮ್ ವಿದಿನ್. ಒಳಗಡೆ ಪ್ರತಿಕ್ರಿಯೆ ಇಲ್ಲ, ಹೊರಗಡೆ ಪ್ರತಿಕ್ರಿಯೆ ಇಲ್ಲ. Without reaction you are just be with yourself.
ನಮ್ಮ ಪ್ರತಿಭಟನೆಗಳು ಶಮನವಾದಾಗ ನಾವು ನಮ್ಮ ನಿಜ ಸ್ವರೂಪದಲ್ಲಿ ಇರುವುದಕ್ಕೆ ಸಾಧ್ಯವಾಗುತ್ತೆ. ಆತ್ಮನ್ನೇವಾತ್ಮನಃ ತುಷ್ಟಃ. ನನ್ನ ಒಳಗಡೆ ನನ್ನ ಪಾಡಿಗೆ ನಾನು ಸುಖವಾಗಿ, ಸಂತೋಷವಾಗಿ, ಸಂತುಷ್ಟವಾಗಿರುವಂತಹ ಸ್ಥಿತಿ ಧ್ಯಾನ. So meditation is experiencing the inner happiness. ಮೃದುವಾಗಿ ನಿಧಾನವಾಗಿ ಕೆಳಗಡೆ ನೋಡ್ತಾ ಕಣ್ಣುಗಳನ್ನು ತೆರೆದು ಧ್ಯಾನದಲ್ಲಿ ಆದಂತಹ ಅನುಭವಗಳನ್ನು ಮೆಲುಕು ಹಾಕಿ ನಿಮ್ಮ ಆತ್ಮಸ್ವರೂಪದಲ್ಲಿ ಇದ್ದುಕೊಳ್ಳುವಂತಹ ಸ್ಥಿತಿಯನ್ನು ಅವಲೋಕನ ಮಾಡಿ ನಿಯಮಿತವಾಗಿ ಪ್ರತಿನಿತ್ಯ ಇದನ್ನೇ ಅಭ್ಯಾಸ ಮಾಡುವ. ಓಂ. ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.